ನನ್ನ ಪ್ರೀತಿಯ ಗೌರವಾನ್ವಿತ ಎಲ್ಲ ರೈತರೇ, ರೈತ ಮುಖಂಡರೇ, ನನ್ನ ಸ್ನೇಹಿತ ಇವತ್ತು ಏನು ಆಸ್ಪತ್ರೆಯಲ್ಲಿದ್ದಾರೆ ರವಿ ಅವರೇ, ರವಿ ಅವರ ಕುಟುಂಬದವರೇ, ಅವರ ಸ್ನೇಹಿತ ವರ್ಗದವರೇ, ಆ ದಿನ ಏನು ಆ ಹೋರಾಟದಲ್ಲಿ ಭಾಗವಹಿಸಿ ಕೂಡಲಿಳಿಯಲ್ಲಿ ತಮ್ಮ ಸಾವುಗಳನ್ನು ತಪ್ಪಿಸಿಕೊಂಡಂತಹ ನನ್ನ ನಿಜವಾದ ಹೋರಾಟಗಾರರೇ, ಮೊದಲನೇದಾಗಿ ಗೊತ್ತಿಲ್ಲ, ನಾನು ಸ್ವಲ್ಪ ತಡವಾಗಿ ಬಂದೆ, ಸ್ವಲ್ಪ ನನಗೆ ಹುಷಾರಿರ್ಲಿಲ್ಲ. ಬಟ್ ರವಿ ನನ್ನ ಸ್ನೇಹಿತ. ರವಿ ಅವರು ತಮ್ಮ ರಘು ಅವರು ನನ್ನ ಈ ರೀತಿ ಇದೆ ಅಂತ ನಿನ್ನೆ ಹೇಳಿದಾಗ, ಸರಿ ಏನೇ ಕಷ್ಟ ಇದ್ರು ಹೋಗ್ಬೇಕು, ಇಂಥ ಟೈಮಲ್ಲಿ ಹೋಗಿಲ್ಲ ಅಂದ್ರೆ ಇನ್ಯಾವಾಗ ಹೋಗ್ಬೇಕು. ಬರೋಷ್ಟಕ್ಕೆ ಸುಮಾರು ಹೊತ್ತಾಗಿತ್ತು. ಅದಕ್ಕೆ ಮೊದಲು ಏನಾಯ್ತು ಏನು ಗೊತ್ತಿಲ್ಲ ನನಗೆ. ಬರೀ ಹೋರಾಟದ ಬಗ್ಗೆ ಮಾತ್ರ ಮಾತಾಡಿದ್ರ ಅಥವಾ ರವಿ ಅವರ ಬಗ್ಗೆ ಏನಾದ್ರೂ ಅವ್ರಿಗೊಂದು ಸಹಾಯ ಮಾಡುವಂತ ಕೆಲಸ ಏನಾದ್ರೂ ಆಯ್ತಾ ನನಗೆ ಗೊತ್ತಿಲ್ಲ. ರವಿ ಅವರ ಕುಟುಂಬಸ್ಥನಾಗಿ ಆತನ ಪರವಾಗಿ ನಿಂತ್ಕೊಳ್ಳುವಂತಹ, ನೈತಿಕವಾಗಿ ನಿಂತ್ಕೊಳ್ಳುವಂತಹ ಕೆಲಸ ಮಾಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರೋದ್ರಿಂದ ನನ್ನ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ನ ವತಿಯಿಂದ ಆ ಹುಡುಗನಿಗೆ ಇವತ್ತೇನು ಹಾಸ್ಪಿಟಲ್ ಇದ್ದಾರೆ, ನಾನು ಇಮ್ಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಒಂದು 2 ಲಕ್ಷ ರೂಪಾಯಿಗಳನ್ನ ಕಳಿಸೋದಕ್ಕೆ ನಾನು ಹೇಳ್ತೀನಿ. ಆ ಕುಟುಂಬದ ಜೊತೆ ನಾನು ನಿಂತ್ಕೊಂತೀನಿ. ನಾನು ಅಂತಂದ್ರೆ ನಾವೆಲ್ಲ ನಿಂತ್ಕೊಳ್ಳೋ ಕೆಲಸ ಮಾಡೋಣ. ಮುಂದಿನ ದಿನಗಳಲ್ಲಿ ಆ ಯುವಕನಿಗೆ, ಆ ಹೋರಾಟಗಾರನಿಗೆ ಏನಾದ್ರೂ ಮತ್ತಷ್ಟು ಏನು ಹಣದ ಸಹಾಯ ಬೇಕು ಅಂತಂದ್ರೆ ಒಂದು ಕುಟುಂಬವಾಗಿ ನಾವೆಲ್ಲ ನಿಂತ್ಕೊಳ್ಳುವಂತಹ ಸಂಕಲ್ಪ ಮಾಡಬೇಕಾಗಿರುವಂತಹ, ಅಂತಃಕರಣದಿಂದ ಕೆಲಸ ಮಾಡಬೇಕಾಗಿರುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಆಗ ಮಾತ್ರ ಇಂಥ ಹೋರಾಟಗಳಿಗೆ ನಿಜವಾಗ್ಲೂ ಒಂದು ಅರ್ಥ ಬರುತ್ತೆ. ಅವನ್ನ ಹಾಸ್ಪಿಟಲ್ ಬಿಟ್ಬಿಟ್ಟು ನಾವೆಲ್ಲಿ ಹೋರಾಟ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಆ ವ್ಯಕ್ತಿ ಯಾವುದೇ ತೊಂದರೆ ಇದ್ದಿರ ನೆಮ್ಮದಿಯಾಗಿ ನನ್ನ ಜನ ಇದ್ದಾರೆ, ನನ್ನ ಜನ ನನ್ನ ಪರವಾಗಿದ್ದಾರೆ, ನನ್ನ ಹಾಸ್ಪಿಟಲ್ ಬಿಲ್ ಇನ್ನೊಂದು ನನ್ಗೇನು ಕಷ್ಟ ಆಗಲ್ಲ ಅನ್ನೋ ಮನಸ್ಥಿತಿ ಆ ಹುಡುಗನಿಗೆ ತರಬೇಕು ಅಂದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಅದು 100 ರೂಪಾಯಿಂದ ಲಕ್ಷ ರೂಪಾಯಿವರೆಗೂ ಯಾರು ಬೇಕಾದ್ರೂ ದಯವಿಟ್ಟು ಈ ಒಂದು ಕೆಲಸ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಅದಕ್ಕೆ ಅಡಿಪಾಯವಾಗಿ ನಾನು ಇವತ್ತೇ ಆ ಅಕೌಂಟ್ಗೆ 2 ಲಕ್ಷ ರೂಪಾಯಿಗಳನ್ನ ನನ್ನ ಟ್ರಸ್ಟ್ ವತಿಯಿಂದ ಕಳಿಸ್ತೀನಿ. ಈಗ ತಾನೇ ಹೇಳ್ತಿದ್ರು ನನ್ನೆಲ್ಲ ಹಿರಿಯರು, ರಸ್ತೆ 20 ದಿವಸ 30 ದಿವಸದಲ್ಲೋ ಅಥವಾ ಎಷ್ಟೋ ದಿವಸದಲ್ಲೋ ಆಗ್ಬಿಡ್ತು ಅಂತ. ಅದೇ ರೀತಿ ನನ್ನ ಅಕ್ಕ ಹೇಳ್ತಿದ್ರು ಸುಷ್ಮಕ್ಕ, ಸ್ಮಶಾನಗಳಿಗೆ ರಸ್ತೆ ಮಾಡಬೇಕು ಅಂತಂದ್ರೆ ಅಥವಾ ಸ್ಮಶಾನಗಳ ನಮ್ಮ ಎಣಗಳನ್ನ ಹಾಕೊಬೇಕು ಅಂತಂದ್ರೆ ಇವತ್ತು ಜಾಗ ಕೊಡಕ್ಕೂ ಅವರು ಹಿಂದೆ ಮುಂದೆ ನೋಡುವಂತಹ ಕೆಲಸ ಸರ್ಕಾರಗಳು ಮಾಡ್ತಾ ಇದೆ. ನಾನು ರಾಜಕೀಯ ವ್ಯಕ್ತಿನೇ, ಅದಕ್ಕಿಂತ ಮೀರಿ ನಾನೊಂದು ರೈತ ಕುಟುಂಬದಿಂದ ಬಂದಂತಹ ಹುಡುಗ. ಅಕ್ಕ ಏನ್ ಹೇಳ್ತಿದ್ರು, ನಾವೆಲ್ಲ ಊಟ ಮಾಡೋರು ಯಾರೇ ಇದ್ರು ಸಹ, ಊಟ ಮಾಡೋರು ಯಾರೇ ಇದ್ರು ಸಹ ಅಂತಃಕರಣದಿಂದ ಇದರಲ್ಲಿ ಭಾಗವಹಿಸಬೇಕು. ಇದರಲ್ಲೂ ರಾಜಕೀಯ ಮಾಡಕ್ ಹೋದ್ರೆ ನಿಮ್ಮಂತಹ ನೀಚಕರು ನಿಕೃಷ್ಟರು ಇನ್ನೊಬ್ರಿಲ್ಲ. ದಯವಿಟ್ಟು ಏನಾಗಿದೆ ಆಗ್ಬಿಟ್ಟಿದೆ, ಎಲ್ಲ ಸರ್ಕಾರಗಳಿಂದಲೂ ತಪ್ಪಾಗಿದೆ. ಆ ಘಟ್ಟದಿಂದ ಇಳ್ಕೊಂಡು ಬರ್ಬೇಕಾದ್ರೆ ನಿಜಕ್ಕೂ ನಾನು ಒಬ್ಬ ರೈತ ಕುಟುಂಬದಿಂದ ಬಂದಂತವನು. ನಮ್ಮ ಕಡೆ ಪೆರಸಂದ್ರ ಭಾಗದಲ್ಲಿ ನಿಜಕ್ಕೂ ಈ ಭಾಗದ ಅಂತಹ ಹಸಿರು ನಾನು ನೋಡೇ ಇಲ್ಲ. ಒಂದ್ ದಿವಸ ಸುದರ್ಶನ ನನ್ನ ಮನೆಗೆ ಹೋಗಿದ್ದೆ, ಸುತ್ತಲೂ ಅಡಿಕೆ ತೋಟ. ಏನಿದು ಇಷ್ಟೊಂದು ಒಂದು 4-5 ಕಿಲೋಮೀಟರ್ ಕೆಳಗಡೆ ಬರೋಷ್ಟಕ್ಕೆ ಇಂತಹ ಒಂದು ಏನು ಒಂದು ವ್ಯತ್ಯಾಸ. ಅಂತಹ ಜಾಗದಲ್ಲಿ ನೀವು ಕಲ್ಲು ಗಣಿಗಾರಿಕೆಗೆ ಕ್ರಷರ್ಗೆ ಅವಕಾಶ ಮಾಡಿಕೊಡ್ತೀರಾ ಅಂತಂದ್ರೆ ನೋಡಿ, ಕೃಷಿ ಮತ್ತು ಕೈಗಾರಿಕೆ ಒಂದೇ ನಾಣ್ಯದ ಎರಡು ಮುಖಗಳು. ಕೃಷಿ ಇಲ್ಲದಿರೋದು ಬದುಕಕ್ಕಾಗಲ್ಲ, ಇವತ್ತಿನ ಆಧುನಿಕ ಕಾಲದಲ್ಲಿ ಕೈಗಾರಿಕೆ ಇಲ್ಲದಿರೋದು ಬದುಕಕ್ಕಾಗಲ್ಲ. ಆದ್ರೆ ಸರ್ಕಾರ ನಡೆಸುವಂತವ್ರಿಗೆ ಒಂದಷ್ಟು ಜ್ಞಾನ ಇರಬೇಕಾಗ್ತದೆ. ನೀವು ಕಲ್ಲು ಗಣಿಗಾರಿಕೆ ಕೊಡ್ಬೇಕು, ಇನ್ನೇನೋ ಒಂದು ಅವಕಾಶ ಕೊಡ್ಬೇಕು, ಇನ್ನೇನೋ ಕೈಗಾರಿಕೆ ಕೊಡ್ಬೇಕು ಅಂತಂದ್ರೆ ಬರಡು ಭೂಮಿಗಳು ಎಷ್ಟೋ ಇದೆ ನನ್ನ ಭಾಗದಲ್ಲಿ. ಇಂತಹ ಫಲವತ್ತಾದ ಜಾಗದಲ್ಲಿ ನೀವು ಕಲ್ಲು ಗಣಿಗಾರಿಕೆಗೆ ಕೈಗಾರಿಕೆಗೆ ನೀವು ಅವಕಾಶ ಕೊಡ್ತೀರಾ ಅಂತಂದ್ರೆ ನೀವೆಲ್ಲ ಮನುಷ್ಯರ ರಾಕ್ಷಸರ. ದುಡ್ಡು ಒಂದೇ ನಿಮ್ಗೆಲ್ಲ, ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬಿಡ್ತೀರಾ. ಎಲ್ಲಿ ಹೋಗ್ತೀರಾ ಎಲ್ಲರೂ? ಎಲ್ಲರೂ ಒಂದೊಂದು ದಿವಸ ಕಳೀತಾ ಇದ್ದಂಗೆ ಸ್ಮಶಾನದ ಕಡೆಗೆ ನಮ್ಮ ಪಯಣ. ಅಂತದ್ರಲ್ಲಿ ದುಡ್ಡು ಮಾಡಿಯಪ್ಪ, ನಾನು ಅದೇ ಕೆಲಸ, ನನ್ನ ಹತ್ರ ದುಡ್ಡಿದ್ದಕ್ಕೆ ರವಿ ಕೊಡ್ತಾ ಇದ್ದೆ, ತಪ್ಪಲ್ಲ. ಒಂದು ದಾರಿ ಇದೆ ಅದಕ್ಕೆ. ಇದೇ 10 ವರ್ಷಗಳ ಹಿಂದೆ ನಂದು ಕ್ರಷರ್ ಇತ್ತು. 6 ತಿಂಗಳು ವರ್ಷ ಆಗೋಷ್ಟೊತ್ತಿಗೆ ನನ್ಗೆ ಗೊತ್ತಾಯ್ತು ಇದು ನಾನು ಮನೆ ಆಳೋ ಕೆಲಸ ಮಾಡ್ತಾ ಇದ್ದೀನಿ ಅಂತ. ನನಗೆ ಗೊತ್ತಾಯ್ತು ಇದು ತಪ್ಪು ಅಂತ, ಇದು ಪ್ರಕೃತಿಯ ವಿರುದ್ಧ, ಇದು ನನ್ನ ರೈತರ ವಿರುದ್ಧ, ನನ್ನ ಸಮಾಜದ ವಿರುದ್ಧ ಅಂತ. ಕ್ರಷರ್ ಮಾಡೋದು ತಪ್ಪಲ್ಲ, ಎಲ್ಲಿ ಮಾಡಬೇಕು ಅಂತ ಯೋಚನೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಬಿಟ್ಬಿಟ್ಟೆ ನಾನು ಅದನ್ನ 1 ರೂಪಾಯಿಯಿಂದ 4 ಆಣೆ ತಗೊಂಡು ಬಿಟ್ಬಿಟ್ಟೆ, 10 ವರ್ಷದಿಂದ ಬಿಟ್ಬಿಟ್ಟು ನೆಮ್ಮದಿ ಆಗಿದ್ದೀನಿ. ಆ ಕೆಲಸ ನನಗೆ ಬೇಡ, ಆ ದುಡ್ಡು ಬೇಡ, ಅಷ್ಟು ಮಾತ್ರ ಮನಸ್ಥಿತಿ ನಮ್ಮವ್ರಿಗೆ ಇಲ್ಲ ಅಂತಂದ್ರೆ ಎಲ್ಲಿ ಹೋಗ್ತಿದೆ ನಮ್ಮ ಪ್ರಪಂಚ 21ನೇ ಶತಮಾನದಲ್ಲಿ? ರವಿ ಅಂತ ಹುಡುಗರು ಇವತ್ತು ಯಾರೋ ಒಬ್ಬ ಗೂಂಡ ಗನ್ ತಗೊಂಡ್ಬಂದು ಬೆಂಗಳೂರಿಂದ ಕೂಗಳತೆ ದೂರದಲ್ಲಿರುವಂತಹ ನನ್ನ ಚಿಕ್ಕಬಳ್ಳಾಪುರದ ಮಂಚೇನಹಳ್ಳಿಯಲ್ಲಿ ಗನ್ನು ತಗೊಂಡು ನಿನ್ ಎದೆಗೆ ನೀನು ಶೂಟ್ ಮಾಡ್ತೀಯಾ, ನಿನ್ ಎದೆಗೆ ನೀನ್ ಗನ್ ಇಡ್ತೀಯ ಅಂತಂದ್ರೆ ಇದು ಬಿಹಾರ ಅಲ್ಲ ಕಣ ಲೋಫರ್, ಇದು ಬಿಹಾರ ಅಲ್ಲ, ಪ್ರಬುದ್ಧ ಜನತೆ ಇರುವಂತಹ ಕರ್ನಾಟಕ ಇದು. ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವಂತಹ ಕರ್ನಾಟಕ ಕೂಡ ಇದು. ಇಡೀ ಕರ್ನಾಟಕ ಜನತೆ ನಾವೆಲ್ಲ ರವಿ ಜೊತೆ ನಿಂತ್ಕೊತೀವಿ. ನೀನು ಹೆಂಗೆ ಜೈಲಿಂದ ಹೊರಗಡೆ ಬರ್ತೀಯ, ನಿನ್ನ ವಿರುದ್ಧ ಯಾವ್ಯಾವ ಕೇಸ್ ಹಾಕ್ಬೇಕು, ಯಾವ ಲಾಯರ್ ಇಟ್ಟು ನಿನ್ ಜಾಸ್ತಿ ದಿವಸ ಜೈಲಲ್ಲಿ ಹೋಗ್ತೀಯ, ಮುಂದಕ್ಕೆ ನಿನ್ಗೆ ಅತ್ಯಂತ ಶಿಕ್ಷೆ ಯಾವ್ದಾಗ್ಬೇಕು ಅಂತ ನಾನು ನನ್ನ ಹಿರಿಯರಾದ ಆಂಜನೇಯ ರೆಡ್ಡಿ ಅಣ್ಣವರ ಹತ್ರ, ಲಕ್ಷ್ಮೀನಾರಾಯಣ ಹತ್ರ ಮಾತಾಡ್ತೀನಿ. ಬರೀ ಹಾಸ್ಪಿಟ್ಲ್ ದುಡ್ಡು ಕೊಡೋದಲ್ಲ, ನಿನ್ನ ವಿರುದ್ಧ ಲಾಯರ್ಗಳಿಗೂ ದುಡ್ಡು ಕೊಡ್ತೀವಿ, ನಿನ್ನ ವಿರುದ್ಧ ಹೋರಾಟ ಬಲಪಡಿಸ್ತೀವಿ, ನಿನ್ನ ವಿರುದ್ಧ ತಾರ್ಕಿಕವಾಗಿ ಒಂದು ಅರ್ಜವನ್ನು ಕಾಣಿಸ್ತೀವಿ. ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ ಮಂಚೇನಹಳ್ಳಿ ಒಂದು ಕೈ ತೆಗೆದು ನೋಡು, ನೀನ್ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನಿಮ್ ಮಂಚೇನಹಳ್ಳಿ ಒಂದೇ ಒಂದು ಬ್ಲಾಸ್ಟಿಂಗ್ ಮಾಡಿ ನೋಡು. ಯಾರನ್ನೋ ನೀನ್ ದುಡ್ಡು ಕೊಟ್ಟು ತಗೊಂಬಂದು ಆತ್ಮಸಾಕ್ಷಿ ಅವ್ರನ್ನ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ, ಕಾನೂನಿಗೆ ನಾವು ತಲೆಬಾಗ್ತೀವಿ. ಅಲ್ಲಪ್ಪ, ನೀನ್ ದೊಡ್ಡ ಮನುಷ್ಯ, ಕಾನೂನು ಪ್ರಕಾರ ನೀನೇನಾದ್ರೂ ಅವಕಾಶ ಇದ್ರೆ ಪೊಲೀಸನ್ ಕರ್ಕೊಂಡ್ಬಂದು ರಕ್ಷಣೆ ತಗೊಂಡು ಅದನ್ನ ಏನ್ ಮಾಡ್ಬೇಕು ನೀನ್ ಮಾಡ್ಬೇಕು ಕಣಯ್ಯ. ಗನ್ ಹಿಡ್ಕೊಂಡ್ ಬರ್ತೀಯ ಅಂತಂದ್ರೆ ಏನ್ ನಿಮ್ಗೆ ಒಬ್ಬನಿಗೆ ಗನ್ ಗೊತ್ತಿರೋದು? ಗೂಂಡಾ ಸಂಸ್ಕೃತಿ ಮಾಡೋಕೆ ನೀನ್ ಸ್ಟಾರ್ಟ್ ಮಾಡಿದ್ದೆ ನಮ್ ಚಿಕ್ಕಬಳ್ಳಾಪುರದಲ್ಲಿ. ಯಾರೋ ಒಬ್ರೋ ಇಬ್ರೋ ಯಾರೋ ನಿಮ್ ರಾಜಕಾರಣಿಗಳು ಗೊತ್ತು ಅಂತ ಏನ್ ಬೇಕಾದ್ರೂ ನೀನು ತಗೊಂಡು ತೀರ್ಸ್ಕೊಬೇಕು ಅಂತ ಅನ್ಕೊಂಡಿದ್ಯಾ? ಮನಸ್ಸಾಕ್ಷಿ ಇರುವಂತ ಜನ, ಅಂತಃಕರಣ ಇರುವಂತ ಜನ ಚಿಕ್ಕಬಳ್ಳಾಪುರದಲ್ಲಿ ಲಕ್ಷಾಂತರ ಜನ ಬದುಕಿದ್ದಾರೆ. ಪ್ರತಿಯೊಂದನ್ನು ಗಮನಿಸ್ತಾ ಇದ್ದಾರೆ. ಯಾರಿಗೆ ಯಾವತ್ತು ಚಡ್ಡಿ ಬಿಚ್ಚಿಸ್ಬೇಕು ಬಿಚ್ಚುವಂತ ಕೆಲಸ ನನ್ನ ಚಿಕ್ಕಬಳ್ಳಾಪುರ ಜನ ಮೊದಲಿಂದ ಮಾಡ್ಕೊಂಡು ಬಂದಿದೆ, ಮುಂದೆ ಕೂಡ ಮಾಡ್ತೀವಿ. ನನ್ನ ಅಸಂವಿಧಾನಿಕ ಯಾವ್ದಾದ್ರು ಒಂದೆರಡು ಪದಗಳನ್ನು ಉಪಯೋಗಿಸಿದ್ರೆ ಕ್ಷಮೆ ಇರಲಿ. ದೊಡ್ಡವರಿದ್ದೀರಾ, ಎಲ್ಲ ಹಿರಿಯರಿದ್ದೀರಾ, ನಮ್ಮ ತಾಯಂದ್ರಿದ್ದೀರಾ. ಬಟ್ ಆದ್ರೆ ಏನಾಗುತ್ತೆ ನಿಮ್ಗೆ ನನ್ನ ಭಾವನೆಗಳನ್ನ ತೋರಿಸ್ಕೊಬೇಕು ಅಂತಂದ್ರೆ ಅಲ್ಲೂ ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಬೇರೆ ಭಾಷೆಗಳು ಗೊತ್ತಲ್ಲ, ನಾನು ಬೇರೆ ಬೇರೆ ಭಾಷೆ ಎಲ್ಲ ಗೊತ್ತಾಗಲ್ಲ ಮಾತಾಡಕ್ಕೆ. ಇಷ್ಟು ಮಾತ್ರ ನಾನು ಹೇಳಕ್ ಇಷ್ಟಪಡ್ತೀನಿ. ಜಿಲ್ಲಾಡಳಿತಕ್ಕಿರ್ಬೋದು, ಸರ್ಕಾರಗಳಿರ್ಬೋದು, ನಾವಿವತ್ತು ಏನೋ ನಮ್ಗೇನೋ ನಾಲ್ಕು ಕಾಸು ದುಡಿಯೋ ಅಂತ ಬುದ್ಧಿ ಇದೆ, ನಿಮ್ಗೆ ಲಂಚ ಕೊಡ್ತೀವೋ ಏನೋ ಮಾಡ್ತೀವಿ ಮಾಡ್ಕೊಂಡ್ ಬರ್ತಾ ಇದ್ವಿ. ನಮ್ಮ ಹಣೆ ಬರ ಆತ್ಮಸಾಕ್ಷಿ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೀವಿ ನಾವೆಲ್ಲ. ಆದ್ರೆ ರೈತನ ಹತ್ರ ದುಡ್ಡಿಲ್ಲಪ್ಪ. ನೀನು ಅವನೊಂದು ಜಮೀನ್ಗೆ ಏನಾದ್ರು ದಾರಿ ಮಾಡ್ಬೇಕಂತಂದ್ರೆ ಅವನ ಕೈಯಲ್ಲಿ ನೀನು ಲಂಚ ಕೊಡಕ್ ಆಗಲ್ಲ. ಒಂದ್ ಕೆಲಸ ಮಾಡಿ, ಒಂದು ಲಾ ತಗೊಂಬನ್ನಿ, ಒಂದು ಕಾನೂನನ್ನ ಹಾಕಿ. ಏನಂತಂದ್ರೆ 1 ಎಕರೆಗೆ ಏನಾದ್ರು ರಸ್ತೆ ಮಾಡ್ಕೊಡ್ಬೇಕು, 1 ಎಕರೆಗೆ ನಿಮ್ಗೇನೋ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂದ್ರೆ DCಗೆ, ತಹಸೀಲ್ದಾರ್ಗೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗೆ ಎಲ್ಲ ಒಂದೊಂದು ಗುಂಟೆ ಮೊದಲೇ ಬರ್ಕೊಟ್ಬಿಡೋ ತರ ಏನಾದ್ರು ಒಂದು ಮಾಡಿಸಿ.
ಇಲ್ಲ, ಆ ರೈತರ ಹತ್ರ ಬರೀ 10 ಗುಂಟೆ ಇದೆ ಅಷ್ಟೇ, 5 ಗುಂಟೆ ಇದೆ, ಕೂಲಿ ಕೆಲಸ ಮಾಡೋನು ಅಂತಂದ್ರೆ ಅವ್ರ ಕಿಡ್ನಿನೋ ಹೃದಯನೋ ತಗೊಂಡು ದಯವಿಟ್ಟು ನಿಮ್ ಲಂಚದ ದುಡ್ಡಿಗೆ ನೀವು ದಯವಿಟ್ಟು ಅದನ್ನ ಜಮಾ ಮಾಡ್ಕೊಳ್ಳಿ. ಒಂದಷ್ಟಾದ್ರೂ ಬದುಕೋದಕ್ಕೆ ಯಾವ್ದಾದ್ರೂ ಒಂದು ಅವಕಾಶ ಮಾಡ್ಕೊಳ್ಳಿ. ಕಾಸಿಲ್ದಿರೋ ಜನ ಕೂಡ ಮನುಷ್ಯ ಕಂಡ್ರಿ, ಕಾಸಿಲ್ದಿರೋ ಜನ ಕೂಡ ಮನುಷ್ಯರು. ಕಾಸು ಮಾತ್ರ ಮನುಷ್ಯನ? ಎಲ್ಲವೂ ಒಂದೇ ಅಂತ ಯಾವಾಗ ನಾವು ಅರ್ಥ ಮಾಡ್ಕೊಂತೀವಿ? ದಯವಿಟ್ಟು ಎಲ್ಲ ನನ್ನ ಮಹಾಜನತೆ ಇವತ್ತು ಸೇರಿದ್ದೀರಾ. ಯಾವ್ದಾದ್ರು ರಾಜಕೀಯದ ಒಂದು ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಸೇರಿಸ್ಬೇಕಾದ್ರೆ ಎಲ್ಲ ರೀತಿಯ ಕಷ್ಟ ಬಿದ್ದು ನಾವಿಲ್ಲಿ ಸೇರಿಸ್ಬೇಕು. ಎಲ್ಲ ಸಮಾನ ಮನಸ್ಕರು, ಎಲ್ಲ ಹೃದಯವಂತರು. ಇವತ್ತೇನು ನೀವು ಸೇರಿದ್ದೀರಾ, ನಿಮ್ಗೆಲ್ಲರಿಗೂ ನಿಮ್ಮ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದೀನಿ. ಇದೇ ರೀತಿ ನಾವೆಲ್ಲ ಒಗ್ಗಟ್ಟಾಗಿರೋಣ. ಅನ್ಯಾಯ ಆದಾಗೆಲ್ಲ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಾವು ಯಾರೇ ಇದ್ರು ಒಗ್ಗಟ್ಟಾಗೋಣ. ಯಾರಿಗೆ ಏಟು ಬಿದ್ದಿದೆ, ಯಾರು ತುಳಿತಕ್ಕೊಳಗಾಗಿದ್ದಾನೆ ಅಂತ ಅವನ ಜೊತೆ ನಿಂತ್ಕೊಳ್ಳೋಂತ ಕೆಲಸ ಮಾಡೋಣ ಅಂತ ಹೇಳ್ತಾ, ಇಲ್ಲಿಗೆ ಮಾತ್ರ ಇದನ್ನ ಮುಗಿಸೋದ್ ಬೇಡ. ಹಿರಿಯರಿದ್ದೀರಾ, ಇದನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ಬೇಕು ಅಂತಹ ನಾಯಕತ್ವ ನಿಮ್ಮಲ್ಲಿದೆ. ದಯವಿಟ್ಟು ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಕೊಡೋವರೆಗೂ ನೀವ್ಯಾರು ದಯವಿಟ್ಟು ಸುಮ್ಮನೆ ಕೂತ್ಕೋಬೇಡಿ. ನಿಮ್ಮ ಜೊತೆ ನಾವಿದ್ದೇವೆ. ನಮ್ಮ ಕೈಯಲ್ಲಿ ಏನೆಲ್ಲ ಆಗುತ್ತೋ ನಿಮಗೆ ನಾವು ಸಹಕಾರ ಕೊಡಕ್ಕೆ ಸಿದ್ಧವಾಗಿದ್ದೇವೆ. ಚಿಕ್ಕಬಳ್ಳಾಪುರ ಮಾತ್ರ ಅಲ್ಲ, ಇಡೀ ಭಾರತ ದೇಶದ ರೈತರು ಈ ದೇಶದ ಬೆನ್ನೆಲುಬು. ಅವರ ಜೊತೆ ನಿಂತ್ಕೊಳ್ಳುವಂತಹ ಕೆಲಸ ಸಾಂಕೇತಿಕವಾಗಿ ಇಲ್ಲಿಂದಲೇ ಮಾಡೋಣ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ರೈತ ಹೋರಾಟಕ್ಕೆ, ರೈತನಿಗೆ, ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಹೋರಾಟಕ್ಕೆ ನಮ್ಮ ಯುವ ನಾಯಕರು ಆದಂತ ಸಂದೀಪ್ ರೆಡ್ಡಿ ಅವರು ಬಂದು ಅವರ ಅನಿಸಿಕೆ ಹಂಚಿಕೊಂಡು, ಆಮೇಲೆ ಏನು ಗಾಯಗೊಂಡಂತ ರವಿ ಅವರಿಗೆ ನಾನು ಹಾಸ್ಪಿಟ್ಲ್ಗೆ ಸಹಾಯಧನ ಮಾಡಿ ಅವರು ಒಂದು ಮಾನವೀಯತೆ ಮಧ್ಯದ ಅವ್ರಿಗೂ ನಿಜವಾಗ್ಲೂ ಎಲ್ಲ ಹೋರಾಟ ಪರವಾಗಿ ಧನ್ಯವಾದಗಳು ಹೇಳ್ತಾ, ದೊಡ್ಡ ಎಲ್ಲರ ಚಪ್ಪಾಳೆಯಿಂದ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು. ಈಗ ನಮ್ಮ ಕೋಲಾರದಿಂದ ಬಂದಂತ ರೈತ ಸಂಘ.